ಹಾಯ್, ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ Roopakshatriya. Welcome to Roopakshatriya Vlogs. ನಮ್ಮ ಬೆಲ್ಲಂಡೂರಿನಲ್ಲಿ ಇವತ್ತು ಬಂದ್ಬಿಟ್ಟು ಗಣೇಶ ದೇವಸ್ಥಾನದ ಮುಂದೆ ಇವತ್ತು ಪೂಜಾ ಕಾರ್ಯಕ್ರಮಗಳಿತ್ತು. ನಮ್ಮ ಬೆಳ್ಳಂದೂರಿನ ಊರು ಒಳಗಡೆ ಬಂದ್ಬಿಟ್ಟು ಶ್ರೀ ಸಂಕಷ್ಟಹರ ಭಕ್ತ ಬಲಮುರಿ ಗಣೇಶ ದೇವಸ್ಥಾನವಿದೆ. ಅದರ 11ನೇ ವರ್ಷದ ವಾರ್ಷಿಕೋತ್ಸವ ಹಾಗೆ ಸಂಕಷ್ಟಹರ ಚತುರ್ಥಿ ಇರೋದ್ರಿಂದ ಈ ಒಂದು ಪೂಜಾ ಕಾರ್ಯಕ್ರಮವನ್ನು ವಿಶಾಲಾಕ್ಷಿ ಅಮ್ಮನವರು ಹಮ್ಮಿಕೊಂಡಿದ್ರು. ಬಹಳ ಚೆನ್ನಾಗಿತ್ತು ಪೂಜಾ ಕಾರ್ಯಕ್ರಮ. ಆ್ಯಂಡ್ ನೋಡಿ ಎಷ್ಟು ಕಳಶಗಳನ್ನು ಪ್ರತಿಷ್ಠಾಪನೆಯನ್ನು ಮಾಡಿದ್ದಾರೆ. ಆ್ಯಂಡ್ ರಾತ್ರಿ ಎಲ್ಲವೂ ಕೂಡ ಹೋಮ ಕಾರ್ಯಕ್ರಮಗಳೆಲ್ಲ ನಡೆದಿದೆ. ನಾನು ಬೆಳಗ್ಗೆ ದೇವಸ್ಥಾನದ ಹತ್ರ ಹೋದೆ. ಆ್ಯಂಡ್ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಆ ಕಡೆ ಮಧ್ಯದಲ್ಲಿ ಗಣೇಶನನ್ನು ಕೂರಿಸಿ ಸುತ್ತಲೂ ಕೂಡ ಕಳಶವನ್ನು ಇಟ್ಟಿದ್ದಾರೆ. ಪೂಜಾ ಕಾರ್ಯಕ್ರಮಗಳಲ್ಲಿ ಊರಿನವರು ಎಲ್ಲರೂ ಸಾಕಷ್ಟು ಜನ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ್ರು. ಇದೇ ದೇವಸ್ಥಾನ 11ನೇ ವರ್ಷದ ವಾರ್ಷಿಕೋತ್ಸವ ಇದೆ, ಹಾಗಾಗಿ ಮಾಡಿಸ್ತಾ ಇದ್ದಾರೆ. ಆ ದಂಪತಿಗಳಿಬ್ಬರು ನೋಡಿ, ಅವರು ವಿಶಾಲಾಕ್ಷಿ ಅಮ್ಮನವರ ಹೆಸರು ಮಾತ್ರ ಗೊತ್ತು, ಅವ್ರ ಪತಿಯವರ ಹೆಸರು ಗೊತ್ತಿಲ್ಲ. ಆ್ಯಂಡ್ ಕಾರ್ಯಕ್ರಮ, ಪೂಜಾ ಕಾರ್ಯಕ್ರಮವೆಲ್ಲ ಬಹಳನೇ ಚೆನ್ನಾಗಿ ಮೂಡಿಬಂತು. ಆ್ಯಂಡ್ ಪೂರ್ತಿ ವಿಡಿಯೋವನ್ನು ನೋಡಿ. ಪೂಜಾ ಕಾರ್ಯಕ್ರಮಗಳು ಆದಮೇಲೆ ಎಲ್ಲ ಹೆಣ್ಮಕ್ಳಿಗೂ ಕೂಡ ಅಲ್ಲಿ ಇದ್ದಂತಹ ಕಳಶಗಳನ್ನು ಎಲ್ಲರಿಗೂ ಕೂಡ ಒಂದೊಂದು ಕಳಶಗಳನ್ನು ಕೊಟ್ಟರು. ನಾನು ಕೂಡ ಒಂದು ಕಳಶವನ್ನು ತಗೊಂಡೆ. ಆ್ಯಂಡ್ ಕಳಶವನ್ನು ತಗೊಂಡು ದೇವಸ್ಥಾನದ ಸುತ್ತಲೂ ಕೂಡ ಒಂದು ರೌಂಡನ್ನು ಬಂದ್ವಿ. ಕಳಶಗಳನ್ನು ಎತ್ಕೊಂಬಂದು ಸೀದಾ ದೇವಸ್ಥಾನದ ಒಳಗೆ ಆ ಕಳಶಗಳನ್ನು ಇಳಿಸಲಾಯಿತು. ನಂತರದಲ್ಲಿ ಆ ದೇವಸ್ಥಾನದಲ್ಲಿ ಅಭಿಷೇಕ ನಡೀತಾ ಇದ್ದು, ಅದಾದಮೇಲೆ ಆ ಪೂಜಾ ಕಾರ್ಯಕ್ರಮಗಳು ಹಾಗೆ ಪರಮಾತ್ಮನಿಗೆ ಅಲಂಕಾರಗಳು ಪ್ರಾರಂಭವಾದವು. ಹೀಗೆ ವಿಡಿಯೋವನ್ನು ಮುಂದೆ ನೋಡ್ತಾ ಹೋಗಿ.
ಒಳಗಲ್ಲಿ.
ಹಾಗೆ ಪ್ರಸಾದವನ್ನು ಕೊಟ್ಟರು, ಅಲ್ಲೇ ತಿಂದ್ಬಿಟ್ಟು ಹಾಗೆ ಸೀದಾ ಪಕ್ಕದಲ್ಲೇ ಇರುವಂತಹ ಶ್ರೀ ವೆಂಕಟೇಶ್ವರ ದೇವಸ್ಥಾನಕ್ಕೆ ಬಂದೆ. ಅಲ್ಲಿ ಕೂಡ ಬಹಳ ಚೆನ್ನಾಗಿ ಪರಮಾತ್ಮನಿಗೆ ಅಲಂಕಾರವನ್ನು ಮಾಡಿದರು. ಅದೆಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ ಅಲಂಕಾರ. ನಾನು ವಿಡಿಯೋ ತೆಗಿಯೋ ಅಷ್ಟರಲ್ಲಿ ಆ ಕರೆಂಟೇ ಹೊರಟೋಯ್ತು. ಸೊ ಹಾಗಾಗಿ ಈ ಥರ ಬಂದಿದೆ ವಿಡಿಯೋ. ಆ್ಯಂಡ್ ಅಲಂಕಾರ ತುಂಬ ಚೆನ್ನಾಗಿ ಮಾಡಿದರು. ಅಲ್ಲಿ ಪರಮಾತ್ಮನನ್ನು ನೋಡಿಕೊಂಡು ಹಾಗೆ ಸೀದಾ ನಮ್ಮ ಶ್ರೀ ರೇಣುಕಾ ಯಲ್ಲಮ್ಮ ದೇವಸ್ಥಾನಕ್ಕೆ, ಯಲ್ಲಮ್ಮ ಹಾಗೆ ಮುತ್ಯಾಲಮ್ಮ ದೇವಸ್ಥಾನಕ್ಕೆ ಬಂದೆ. ಅಲ್ಲೂ ಕೂಡ ಬಹಳ ಚೆನ್ನಾಗಿ ಅಮ್ಮನವರಿಗೆ ಅಲಂಕಾರವನ್ನು ತುಂಬ ಚೆನ್ನಾಗಿ ಮಾಡಿದರು. ಆ್ಯಂಡ್ ಎಲ್ಲ ಪೂಜೆ ಎಲ್ಲ ಆದಮೇಲೆ ಸೀದಾ ಮುಗಿಸ್ಕೊಂಡು ಸೀದಾ ಮನೆ ಕಡೆಗೆ ಹೊರಟ್ವಿ. ಆ್ಯಂಡ್ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಧನ್ಯವಾದಗಳು.